Hi, hello everyone, welcome to my vlog. ಇವತ್ತು ಮಂಗಳವಾರ ಬೆಳಗ್ಗೆ ವ್ಲಾಗ್ ಮಾಡ್ತೀನಿ. ನಂದು ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ. ಬೆಳಗ್ಗೆ ಎದ್ದು ಕಸ ಗುಡಿಸಿ, ನೆಲ ಎಲ್ಲ ಒರೆಸಿ, ಆಮೇಲೆ ಗ್ಯಾಸ್ಗೂ ಒರೆಸಿ, ಆಮೇಲೆ ಕುಂಕುಮ ಅರಿಶಿಣ ಹಚ್ಚಿದೆ. ಇವತ್ತು ಸ್ವಲ್ಪ ಲೇಟ್ ಆಗಿದ್ದರಿಂದ ಎಲ್ಲ ಲೇಟಾಗಿಯೇ ಕೆಲಸ ಆಗ್ತಾಯಿದೆ. ಅದ್ವಿತನ ಸ್ಕೂಲಿಂದ ಕಳಿಸ್ಬೇಕಂತ ಟಿಫಿನ್ಗೆ ರೆಡಿ ಮಾಡ್ತಿದ್ದೀನಿ. ಸಡನ್ನಾಗಿ ಏನು ಮಾಡಬೇಕಂತ ದೋಚಿದೆ. ಚಿನ್ನಿ ಅಂದ್ಲು ನನಗೆ ಪೋಹೆ ಬೇಕಂತ, ಅವಲಕ್ಕಿ. ಆಮೇಲೆ ಅವಳಿಗೆ ಅವಲಕ್ಕಿ ಮಾಡ್ತಿದ್ದೀನಿ. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಆಮೇಲೆ ಸಾಸಿವೆ, ಈರುಳ್ಳಿ, ಟೊಮೆಟೊ, ಆಮೇಲೆ ಕೊತ್ತಂಬರಿ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಬಟಾಣಿ ಕೂಡ ಹಾಕ್ತಿ. ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಸಕ್ಕರೆ, ಉಪ್ಪು. ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಸಕ್ಕರೆ ಹಾಕ್ಬಿಟ್ಟು ಆಮೇಲೆ ನೀಟಾಗಿ ಫ್ರೈ ಮಾಡಿಕೊಂಡು ಅವಲಕ್ಕಿಯೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು, 2-3 ಸಲ ವಾಶ್ ಮಾಡಿಬಿಟ್ಟು ಹಾಕಿ ಆಮೇಲೆ ಒಂದು ನಿಮಿಷ ಮುಚ್ಚಿಡಬೇಕು. ಅವಲಕ್ಕಿ ರೆಡಿ ಆಯಿತು. ನನಗೂ ಏನಾದರೂ ತಟ್ಟನೆ ಮಾಡಬೇಕಂದ್ರೆ ದೋಚಿದೆ. ಅವಳಿಗೆ ಅವಲಕ್ಕಿ ಅಂದ್ರೆ ತುಂಬ ಇಷ್ಟ. ಹಾಗಾಗಿ ಒಂದೊಂದು ಸಲ ಲೇಟ್ ಆದರೆ ನಾನು ಅವಲಕ್ಕಿನೇ ಮಾಡ್ಕೊಡ್ತೀನಿ. ಹಾಗೆ ಸ್ನ್ಯಾಕ್ಸು, ಬಿಸ್ಕೆಟು, ಆಮೇಲೆ ಸ್ವಲ್ಪ ಶೇವ ಏನೋ ಕೇಳ್ತಿದ್ಲು ಅವಳು, ಅದಕ್ಕೆ ಹಾಕಿ ಆಮೇಲೆ ಇಬ್ಬರು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ನೇ ಆಗೋಯ್ತು. ಆಮೇಲೆ ಪೂಜೆ ಮಾಡಿರಲಿಲ್ಲ ನಾನು, ಲೇಟ್ ಆಗಿತ್ತಂತ ಬಂದು ಮಾಡೋಣ ನಿಧಾನಕ್ಕಂತ. ಆಮೇಲೆ ಹೊರಗಡೆ ಕಸ ಗುಡಿಸಿರಲಿಲ್ಲ, ಹೊರಗಡೆ ಕಸ ಗುಡಿಸಿ ಆಮೇಲೆ ಅಲ್ಲಿ ಮಾಪ್ ಮಾಡಿಕೊಂಡೆ. ಅಲ್ಲಿ ಒಂದು ಹಳೆ ಮಾಪ್ ಇಟ್ಬಿಟ್ಟಿದ್ದೀನಿ ನಾನು ಅಲ್ಲಿ ಒರೆಸೋಕ್ಕಿಂತ, ಯಾಕಂದರೆ ಚಿಕ್ಕ ಮಕ್ಕಳು ಇದ್ದಾರಲ್ಲ ಮನೆಯಲ್ಲಿ, ಹಾಗಾಗಿ ಅವರು ಹೊರಗಡೆ ಎಲ್ಲ ಆಟ ಆಡ್ತಾರೆ, ಆಮೇಲೆ ಡಸ್ಟ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಹೊರಗಡೆ ಒಂದು ಹಳೆ ಮಾಪ್ ಇಟ್ಬಿಟ್ಟಿದ್ದೀನಿ. ಡೈಲಿ ಕಸ ಗುಡಿಸೋರು, ನೆಲ ಒರೆಸೋರು ಎಲ್ಲ ಬರ್ತಾರೆ, ಆದರೂ ಸಹ ನಾನು ಡೈಲಿ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ತೀನಿ ಅಲ್ಲಿ. ಆಮೇಲೆ ಹೊಸ್ಲು ಒರೆಸಿ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿದೆ. ಈ ಥರ ಮಾಡೋದ್ರಿಂದ ಏನೋ ಒಂದು ಮನೆಗೆ ಕಳೆ ಅನಿಸುತ್ತೆ. ನನಗಂತೂ ಒಂದಿನ ಮಾಡಲಿಲ್ಲ ಅಂದರೆ ಏನೋ ಮಿಸ್ ಮಾಡ್ಕೋತಿದ್ದೀನಿ ಅನಿಸುತ್ತೆ ನನಗೆ ಪರ್ಸ್ನಲಿ. ನಿಮ್ಗೆ ಯಾವ ಥರ ಅನಿಸುತ್ತೆ, ನೀವು ಯಾವ ಥರ ಪೂಜೆ ಮಾಡ್ತೀರಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಮುಗಿಸಿ ರಂಗೋಲಿ ಎಲ್ಲ ಹಾಕಿದೆ. ಸಿಂಪಲಾಗಿ ಹಾಕ್ತೀನಿ, ಅಷ್ಟೊಂದು ಚೆನ್ನಾಗೇನು ಬರಲ್ಲ ರಂಗೋಲಿ ಬಿಡ್ಸೋಕ್ಕೆ ನನಗೆ. ಆಮೇಲೆ ಇವನು ಆರ್ಯನ್ ಮುಂದೆ ಕೂತ್ಕೊಂಡ್ಬಿಟ್ಟಿದ್ದಾನೆ ಎದ್ದು. ಇವನು ಯಾವಾಗಲೂ ಅಷ್ಟೇ, ರಂಗೋಲಿ ಹಾಕಬೇಕಾದ್ರೆ ಬಂದುಬಿಟ್ಟು ಮುಂದೆ ಕೂತ್ಕೋತಾನೆ, ನನಗೂ ಕೊಡು ಹಾಕ್ತೀನಿ ಅಂತ. ಆಮೇಲೆ ನಾನು ರಂಗೋಲಿ ಹಾಕಿದ್ಮೇಲೆ ಈ ಥರ ಅದ್ರ ಮೇಲೆ ಕುಂಕುಮ ಅರಿಶಿನ ಎಲ್ಲ ಹಾಕ್ತೀನಿ. ನೀವೆಲ್ಲ ಈಗ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ತುಳಸಿ ಕೂಡ ಅಲ್ಲಿ ದೀಪ ಹಚ್ಚಿ, ಊದ್ಬತ್ತಿ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿಕೊಂಡೆ. ನಾನು ಮಂಗಳವಾರ ಶುಕ್ರವಾರ ಅಂತೂ ದೀಪ ಹಚ್ಬಿಟ್ಟು ಇಡ್ತೀನಿ. ಮಾರ್ನಿಂಗ್ ಇರಲಿ ಈವ್ನಿಂಗ್ ಇರಲಿ ಹಚ್ಚಿಡ್ತೀನಿ. ಒಂಥರ ಏನೋ ಪಾಸಿಟಿವ್ ವೈಬ್ ಇರುತ್ತೆ ಮನೇಲಿ, ಪಾಸಿಟಿವ್ ಡೇಯಿಂದ ಸ್ಟಾರ್ಟ್ ಮಾಡ್ಬೋದು ಅಂತ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹೂವು ಖಾಲಿಯಾಗಿತ್ತು, ಬರುವಾಗ ಇವ್ರ ಪಪ್ಪಾಗೆ ಹೇಳಿದ್ದು ತರೋಕ್ಕೆ, ಅವತ್ತು ಹೂವು ತೊಗೊಂಬನ್ನಿ ಅಂತ. ಆಮೇಲೆ ಹೂವು ತೊಗೊಂಬಂದ್ಮೇಲೆ ಇಡಬೇಕಂತ. ಆಮೇಲೆ ಎಲ್ಲ ಇವ್ನಿಗೆ ತಿನ್ನಕ್ಕೆ ಬೇಕಾಗಿತ್ತು, ಏನಾದರೂ ತಿನ್ನಕ್ಕೆ ಕೊಡು ಅಂತ ಇವನು ಹಿಂದೆ ಹಿಂದೆ ಸುತ್ತಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನೀವು ತಿನ್ನೋಕೆ ಏನಾದರೂ ಕೊಟ್ಟರೆ ಸುಮ್ಮನೆ ಆಗ್ತಾನೆ. ಆಮೇಲೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಷ್ಟೊತ್ತಲ್ಲಿ ಇವ್ರ ಪಪ್ಪನೂ ಹೂವು ತೊಗೊಂಬಂದರು. ಆಮೇಲೆ ಹೂವು ಎಲ್ಲ ಇಟ್ಟು ದೇವ್ರಿಗೆ, ಆಮೇಲೆ ಗ್ಯಾಸ್ಗೆಲ್ಲ ಹೂವು ಇಟ್ಬಿಟ್ಟು ಪೂಜೆ ಮಾಡಿದೆ. ಹೂವು ಇರಲಿಲ್ಲ ಏನೋ ಒಂಥರ ಮಿಸ್ ಮಾಡ್ಕೊಂಡಿದ್ದೀನಿ ಅನ್ನೋ ಫೀಲ್ ಬರುತ್ತೆ. ಹೂವು ಎಲ್ಲ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಹೂವು ತಂದಮೇಲೆ ಮತ್ತೆ ಎಲ್ಲ ದೇವರಿಗೆಲ್ಲ ಹೂವು ಇಟ್ಟು ಆಮೇಲೆ ಸಾಂಬ್ರಾಣಿ ಎಲ್ಲ ಹಾಕಿದೆ ಮನೇಲಿ.
ಒಂಥರ ಸಾಂಬ್ರಾಣಿ ಹಾಕೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ವೈಬಿಂದನೇ ಸ್ಟಾರ್ಟ್ ಮಾಡ್ಬೋದು ಡೇ ಅಂತ ಹೇಳ್ಬೋದು. ನನಗೆ ಪರ್ಸ್ನಲ್ಲಾಗಿ ಈ ಥರ ಸಾಂಬ್ರಾಣಿ ಹಾಕಿದ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಆಮೇಲೆ ಒಂಥರ ಮೂಡ್ ರಿಲ್ಯಾಕ್ಸ್ ಆಗುತ್ತೆ. ನಿಮ್ಗೆ ಯಾವ ಥರ ಅಂತ ಹೇಳಿ. ಆಮೇಲೆ ಎಲ್ಲ ಕೆಲಸ ಆದಮೇಲೆ ಈ ಥರ ನನಗೆ ಫಿಲ್ಟ್ರ್ ಕಾಫಿ ಮಾಡ್ಕೊಂಡು ಕುಡಿಯೋದಂದರೆ ತುಂಬಾ ಇಷ್ಟ. ಕೆಲಸ ಎಲ್ಲ ಆದಮೇಲೆ ರಿಲೀಫ್ ಅನಿಸುತ್ತೆ ಮೂಡು. ಹಾಗಾಗಿ ಸ್ಟ್ರಾಂಗ್ ಆಗಿ ಕಾಫಿ ಮಾಡೋಣ ಅಂತ ನೆಸ್ಕೆಫೆ ಕಾಫಿ ಮಾಡ್ತಿದ್ದೀನಿ ನಾನು. ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ ನೆಸ್ಕೆಫೆ, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಬಿಸಿ ಬಿಸಿಯಾಗಿ ಕಾಫಿ ಕುಡಿಯೋಣ ಅಂತ ಕಾಫಿ ಮಾಡ್ಕೊತಾ ಇದ್ದೀನಿ. ಚಿನ್ನಿನ ಸ್ಕೂಲಿಂದ ಬಂದಳು, ಅವಳು ಮೊಟ್ಟೆ ಕೇಳ್ತಿದ್ದು, ಅದಕ್ಕೋಸ್ಕರ ಅವಳಿಗೆ ಮೊಟ್ಟೆ ಎಲ್ಲ ಬೇಯಿಸ್ಕೊಟ್ಟೆ. ನಾನು ಆನ್ಲೈನಲ್ಲಿ kitchen rack ನೋಡ್ತಾಯಿದ್ದೆ, ಸ್ಮಾಲ್ದಾಗಿರೋದು. ಆದರೆ ಹೇಳಿ ಮಾಡಿಸಬೇಕಂತ ಹೇಳಿ ಮಾಡಿಸಿದ್ದೆ, ಆದರೂ ತುಂಬಾ ದೊಡ್ಡದಾಗಿ ಮಾಡಿಕೊಟ್ರು. ಅದಕ್ಕಂತ ಎತ್ತಿಟ್ಟು ರೂಮಲ್ಲಿಟ್ಟೆ. ಆಮೇಲೆ ಕಂಪ್ಯೂಟರ್ ಟೇಬಲ್ ಕೂಡ ಬಂತು, ಅದನ್ನು ಇಟ್ಟೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.